ಮಾಜಿ ಪ್ರಧಾನಿ ದಿವಂಗತ AtalBihariVajpayeeಯವರ ಜನ್ಮದಿನೋತ್ಸವ ಆಚರಣೆ. ಚಿಕ್ಕ Sindagi ಗ್ರಾಮದಲ್ಲಿ ಸುಶಾಸನ ಕಾರ್ಯಕ್ರಮ. ಭಾರತ ದೇಶ ಕಂಡ ಅತ್ಯುತ್ತಮ ರಾಜಕಾರಣಿ, ಅಜಾತ ಶತ್ರು AtalBihariVajpayeeಯವರ 100ನೇ ಹುಟ್ಟುಹಬ್ಬದ ಅಂಗವಾಗಿ ಸುಶಾಸನ ದಿನ ಕಾರ್ಯಕ್ರಮವನ್ನು Vijayapur ಜಿಲ್ಲೆಯ ಚಿಕ್ಕ Sindagi ಗ್ರಾಮದಲ್ಲಿ ಬೂತ್ ಅಧ್ಯಕ್ಷರಾದ ಅರವಿಂದ್ ಬಿರಾದಾರ್ ಅವರ ಮನೆಯ ಮೇಲೆ ಭಾಜಪ ಪಕ್ಷದ ಬಾವುಟ ಹಾರಿಸಿ AtalBihariVajpayeeಯವರ ಜನ್ಮದಿನವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ರಮೇಶ್ ಭೂಸನೂರ್ ಮಾತನಾಡಿ, ವಾಜಪೇಯಿಯವರ ಗುಣಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅವರ ಅಭಿವೃದ್ಧಿ ಯೋಜನೆಗಳು ಈ ದೇಶದಲ್ಲಿ ಶಾಶ್ವತವಾಗಿ ಉಳಿದಿವೆ. ಕೋಟಿ ಕೋಟಿ ಕಾರ್ಯಕರ್ತರ ಮಾರ್ಗದರ್ಶಕರು ಅಜಾತ ಶತ್ರು ಭಾರತ ರತ್ನ AtalBihariVajpayeeಯವರ ಜನ್ಮದಿನದಂದು ಶತಶತನ ನಮನಗಳು. ವಾಜಪೇಯಿಯವರ ಜನ್ಮದಿನದ ಅಂಗವಾಗಿ ಡಿಸೆಂಬರ್ 25, 2014ರಿಂದ ಸುಶಾಸನ ದಿನ ಉತ್ತಮ ಆಡಳಿತ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತಿದೆ ಎಂದು ಅವರು ಹೇಳಿದರು. ಬಿಜೆಪಿ ಮಂಡಲ ಅಧ್ಯಕ್ಷರಾದ ಸಂತೋಷ್ ಪಾಟೀಲ್ ಮಾತನಾಡಿ, ಉತ್ತಮ ಆಡಳಿತ ಮತ್ತು ಆರ್ಥಿಕ ಸುಧಾರಣೆಗಳ ಯುಗಕ್ಕೆ ನಾಂದಿ ಹಾಡಿದ ದೂರದೃಷ್ಟಿಯ ನಾಯಕ ವಾಜಪೇಯಿಯವರು ದೇಶಕ್ಕೆ ಅಪಾರ ಕೊಡುಗೆ ನೀಡುವ ಮೂಲಕ ಈ ಆಗಿನ ಕಾಲದಲ್ಲೇ ವಿಶ್ವ ನಾಯಕ ಎನಿಸಿಕೊಂಡಿದ್ದರು. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ತೀರಿಹೋದ ಯೋಧರಿಗೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ಮಾಡುವ ಮೂಲಕ ಅವರು ದೇಶಾದ್ಯಂತ ಜನಮನ ಹಿತರಾದರು. ದೇಶಾದ್ಯಂತ ದ್ವಿಪಥ ರಸ್ತೆಗಳು ಶುರುವಾಗಿದ್ದು ಇತಿಹಾಸ. ಆಧುನಿಕ ಭಾರತವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಅವರ ನಾಯಕತ್ವ, ರಾಜನೀತಿ ಗುಣಗಳು ಅನುಕರಣೀಯ ಎಂದರು. ಈ ಸಂದರ್ಭದಲ್ಲಿ ಗುರು ತಳವಾರ್, ಶ್ರೀಶೈಲ್ ಬಿರಾದಾರ್, ಶ್ರೀಶೈಲ್ ಚಳ್ಳಗಿ, ಸಿದ್ದರಾಮ್ ಆನಗೊಂಡ್, ನೀಲಮ್ಮ ಯಡ್ರಾಮಿ, ಅಶೋಕ್ ನಾರಾಯಣಪುರ್, ಅನಸೂಯ ಪರಗೊಂಡ್, ಮಡಿವಾಳಪ್ಪಗೌಡ ಬಿರಾದಾರ್, ಬಸಲಿಂಗ ಬಿರಾದಾರ್, ಶಿವಯ್ಯ ಹಿರೇಮಠ್, ಬಸಯ್ಯ ಮಠಪತಿ, ಗಂಗಾಧರ್ ಸಿಂಪಗೇರ್, ದೌಲಪ್ಪ ಬಿರಾದಾರ್, ಶಂಕರಪ್ಪ ರಾಮಗೊಂಡ್, ಜಿಎಂ ಬಿರಾದಾರ್, ವಿಶ್ವನಾಥ್ ಯಾಳ್ವಾರ್, ಭೀಮಾಶಂಕರ್ ಚನ್ನೂರ್ ಹಾಗೂ ನೂರಾರು ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಭಾರತ್ ಮಾತಾ ಕಿ. AtalBihariVajpayeeಯವರಿಗೆ, ಸನ್ಮಾನ್ಯ AtalBihariVajpayeeಯವರಿಗೆ. ಭಾರತೀಯ ಜನತಾ ಪಕ್ಷಕ್ಕೆ,
ಇವತ್ತು ಬಹಳ ಮಹತ್ವದ ದಿನ, ಡಿಸೆಂಬರ್ 25. ಈ ದೇಶದ ಒಬ್ಬ ಹೆಮ್ಮೆಯ ನಾಯಕ ಅಜಾತ ಶತ್ರು, ಅವರನ್ನ ಯಾರೂ ಕೂಡ ದ್ವೇಷ ಮಾಡ್ತಿದ್ದಿಲ್ಲ. ಈ ದೇಶದ ಎಲ್ಲ ರಾಜಕಾರಣಿಗಳು ಕೂಡ ಪ್ರೀತಿಸುವಂತ ಈ ದೇಶದಲ್ಲಿ ಯಾರಾದ್ರೂ ಒಬ್ಬ ಏಕಮಯ ವ್ಯಕ್ತಿ ಅಂತಂದ್ರೆ ಅದು AtalBihariVajpayeee ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ. ಯಾಕಂದ್ರೆ ಅವರನ್ನು ಯಾರೂ ದ್ವೇಷ ಮಾಡ್ತಿದ್ದಿಲ್ಲ. ಇವತ್ತಿನ ರಾಜಕಾರಣದ ವ್ಯವಸ್ಥೆಯಲ್ಲಿ ಒಬ್ರಿಗೊಬ್ರು ದ್ವೇಷ ಮಾಡುವಂತದ್ದು ಸರ್ವೇ ಸಾಮಾನ್ಯ. ಆದ್ರೆ ಇವತ್ತು ಎಲ್ಲ ವಿರೋಧ ಪಕ್ಷಗಳಾಗಿರ್ಬೋದು, ಆಡಳಿತ ಪಕ್ಷ ಯಾರನ್ನಾದ್ರೂ ಬಹಳ ಗೌರವದಿಂದ ಬಹಳ ಪ್ರೀತಿಯಿಂದ ಕಾಣುವಂತ ಈ ದೇಶದಲ್ಲಿ ರಾಜಕಾರಣಿಗಳಲ್ಲಿ ಒಬ್ರು ಇದ್ದಾರೆ ಅಂತಂದ್ರೆ ಅದು ನಮ್ಮ AtalBihariVajpayeee ಅವರು ಅಂತೇಳಿ ನಾವು ಬಹಳ ಪ್ರೀತಿಪೂರ್ವಕವಾಗಿ ಹೇಳ್ಬೇಕಾಗತ್ತೆ. ಅವರು ಈ ದೇಶಕ್ಕೆ ಕೊಟ್ಟಂತ ಮಹತ್ವದಂತ ಸಾಧನೆಗಳು ಇವತ್ತು ನಾವು ಚತುಷ್ಪಥ ರಸ್ತೆ ನೋಡ್ತಾ ಇದ್ದೀವಿ. ನಾವು ಇವತ್ತು ಬೆಂಗಳೂರಿಗೆ ಮೊದಲು ಹೋಗ್ಬೇಕು ಅಂತಂದ್ರೆ ಇವತ್ತ ಮುಂಜಾನೆ ಬಿಟ್ಟಿವಿ ಅಂದ್ರೆ ಮರುದಿನ ಮುಂಜಾನೆ ಬೆಂಗಳೂರಿಗೆ ಹೋಗುವಂತ ವ್ಯವಸ್ಥೆ. ಅಪಘಾತಗಳು ಸಾವಿರಾರು ಜನ ಇವತ್ತು ಅಪಘಾತದಲ್ಲಿ ತೀರ್ಕೊಂಡಿದ್ ನಾವೆಲ್ಲ ನೋಡಿದೀವಿ. ಆದ್ರೆ ಇವತ್ತು ಅಟಲ್ ಬಿಹಾರಿಯವರ ಒಂದು ಕನಸಿನ ಕೂಸು ಚತುಷ್ಪಥ ರಸ್ತೆ. ಇವತ್ತು ನಾವು ಬೆಂಗಳೂರಿಗೆ ಇಲ್ಲಿ 7 ತಾಸ್ನಾಗ ನಾವು ಬೆಂಗಳೂರಿಗೆ ಹೋಗಿ ಮುಟ್ತೀವಿ ಅಂತಂದ್ರ ಅದು AtalBihariVajpayeee ಅವರ ಒಂದು ಮಹತ್ವವಾದಂತ ಯೋಜನೆ. ಇವತ್ತು ನದಿ ಜೋಡಣೆಗಳಾಗಿರ್ಬೋದು, ಇವತ್ತು ಗ್ರಾಮ ಸಡಕ್ಗಳು, ಇವತ್ತು ಹೈವೇಗಳು ಮಾಡೋದಷ್ಟೇ ಅಲ್ಲ, ಪ್ರತಿಯೊಬ್ಬ ರೈತ ಉತ್ತಮವಾದಂತ ರಸ್ತೆಯಲ್ಲಿ ಹೋಗ್ಬೇಕು ಅನ್ನೋಂತ ಸಂಕಲ್ಪವನ್ನ ತೊಟ್ಟು ಗ್ರಾಮ ಸಡಕ್ ತರುವಂತ ಒಂದು ಯೋಜನೆಯನ್ನ ಇವತ್ತು ನರೇಂದ್ರ ಮೋದಿ ನಮ್ಮ ಏನು ವಾಜಪೇಯಿ ಅವರು ತಂದಂತಂದು ನಮ್ಗೆಲ್ಲರಿಗೂ ತಿಳಿದಂತದ್ದು. ಅಂತ ಒಬ್ಬ ಮಹಾನ್ ನಾಯಕನ ಒಂದು ಜನ್ಮದಿನವನ್ನ ಇವತ್ತು ನಮ್ಮ ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಸೂಚನೆ ಮೇರೆಗೆ ಏನು ಪ್ರತಿ ಬೂತ್ ಅಧ್ಯಕ್ಷಗಳ ಮೇಲೆ ಭಾರತೀಯ ಜನತಾ ಪಕ್ಷದ ಬಾವುಟ ನೆಡುವ ಮುಖಾಂತರ ಸನ್ಮಾನ್ಯ ವಾಜಪೇಯಿಜಿ ಅವರಿಗೆ ಗೌರವ ಸಲ್ಲಿಸಬೇಕನ್ನುವಂತ ಪಕ್ಷದ ಸೂಚನೆ ಅನ್ವಯ ಇವತ್ತು ನಮ್ಮೆಲ್ಲ ನಾಯಕರ ನೇತೃತ್ವದಲ್ಲಿ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದೆ. ಬಂಧುಗಳೇ, ನಾವೆಲ್ಲರೂ ವಾಜಪೇಯಿ ಅವರ ಸಿದ್ಧಾಂತವನ್ನ ನಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೋಬೇಕು. ಎಲ್ಲರನ್ನ ಪ್ರೀತಿಸುವುದಂತಾಗಿರ್ಬೋದು, ನಮ್ಮ ಭಾರತ ದೇಶವನ್ನ ಪ್ರೀತಿಸುವುದು, ಗೌರವಿಸುವುದು, ಬೇರೆಯವರನ್ನು ಕೂಡ ನಾವು ಇವತ್ತು ದ್ವೇಷ ಮಾಡಲಾರದೆ ಪ್ರೀತಿ ಮಾಡುವಂತ ಗುಣಗಳನ್ನ AtalBihariVajpayeee ಅವರಿಂದ ಕಲಿಬೇಕಾಗಿದೆ. ಇವತ್ತು ನೋಡ್ರಿ, ನಮ್ಮ ಶತ್ರು ರಾಷ್ಟ್ರ ಅಂತೇಳಿ ನಾವೆಲ್ಲ ಕರ್ಕೋತೀವಿ ಪಾಕಿಸ್ತಾನ. ಪಾಕಿಸ್ತಾನದಲ್ಲಿ ಕೂಡ ಇವತ್ತು ವಾಜಪೇಯಿ ಅವರನ್ನ ನೆನೆಯುವಂತ ಕೆಲಸವನ್ನ ಇವತ್ತು ಪಾಕಿಸ್ತಾನದಲ್ಲಿ ಕೂಡ ವಾಜಪೇಯಿ ಅವರ ಒಂದು ಮನಸ್ಸ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ಅವತ್ತಿನ ಎಲ್ಲ ಪಾಕಿಸ್ತಾನದ ಜನರು ಹೊಗಳಿದ್ರು. ಇವತ್ತು ಪಾಕಿಸ್ತಾನಕ್ಕೆ ಬಸ್ ಒಯ್ಯೋದಾಗಿರ್ಬೋದು, ಇಂಥ ಒಂದು ಕೆಲಸ ಇವತ್ತು ದೇಶದಲ್ಲಿ ಯಾರಾದ್ರೂ ಮಾಡಿದ್ರೆ ಅದು ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರಾದಂತ ಸನ್ಮಾನ್ಯ AtalBihariVajpayeee ಅವರು. ಇವತ್ತು AtalBihariVajpayeee ಅವರ ಒಂದು ಕನಸಿನ ಯೋಜನೆಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರುವಂತ ಅವರ ಶಿಷ್ಯ ಇವತ್ತು ಈ ದೇಶದ ಹೆಮ್ಮೆಯ ಪ್ರಧಾನಿಗಳು ನರೇಂದ್ರ ಮೋದಿಜಿಯವರ ಅನ್ನುವಂತ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಚ್ಛೆ ಪಡ್ತೀನಿ.
ಯಾಕಂದ್ರೆ ನರೇಂದ್ರ ಮೋದಿಜಿಯವರು AtalBihariVajpayeeಯವರ ಕನಸಿನ ಯೋಜನೆಗಳನ್ನ ಎಲ್ಲವನ್ನ ಮುಂದುವರ್ಸ್ಕೊಂಡು ಹೋಗಿ ಅವರ ಶಿಷ್ಯರಾಗಿ ಅವರ ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ದೇಶವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಭಾರತೀಯ ಜನತಾ ಪಕ್ಷ ಇಷ್ಟೊಂದು ಬೂತ್ ಬೂತ್ಗಳಲ್ಲೂ ಗಟ್ಟಿಯಾಗಿ ಈ ದೇಶದಲ್ಲಿ ಸರ್ಕಾರ ನಡೆಸ್ತಿದೆ ಅಂತಂದ್ರೆ ಅದು ವಾಜಪೇಯಿ ಅವರ ಗಟ್ಟಿಯಾದಂತ ನಿಲುವುಗಳು. ವಾಜಪೇಯಿ ಅವರು ಯಾವತ್ತೂ ಅಧಿಕಾರ ಕಟ್ಕೊಂಡು ಕೂಡ್ಲಿಲ್ಲ. ವಾಜಪೇಯಿ ಅವರ ನಿಲುವು ಯಾವ ರೀತಿ ಇತ್ತಂದ್ರ, ನನ್ನ ದೇಶ ಮೊದಲು ಮುಖ್ಯ, ನನ್ನ ದೇಶಕ್ಕೆ ಕಂಟಕ ಬಂದಾಗ ನಾನು ಯಾವುದೇ ಅಧಿಕಾರ ನೋಡೋದಿಲ್ಲ ಅಂತೇಳಿ. ಅದಕ್ಕೆ ಪಾಕಿಸ್ತಾನಕ್ಕೆ ಕಾರ್ಗಿಲ್ ಯುದ್ಧದಲ್ಲಿ ತಕ್ಕ ಉತ್ತರವನ್ನ ಕೊಟ್ಟು ದೇಶದ ಹೆಮ್ಮೆಯ ಧ್ವಜವನ್ನ ಕಾರ್ಗಿಲದಲ್ಲಿ ಹಾರಿಸಿದಂತ ನಾಯಕ ಸನ್ಮಾನ್ಯ AtalBihariVajpayeeಜಿ ಅಂತೇಳಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ನೋಡ್ರಿ, ಅವತ್ತು AtalBihariVajpayeeಜಿ ಅವರು ಆ ಯುದ್ಧದ ಸಂದರ್ಭದಲ್ಲಿ ಯುದ್ಧದ ಭೂಮಿಗೆ ಹೋಗುವಂತ ಎದೆಗಾರಿಕೆ ತೋರಿಸುವಂತವ್ರು ನಮ್ಮ AtalBihariVajpayeeಜಿ ಅವರು. ಇವತ್ತು ನಮ್ಮ ನರೇಂದ್ರ ಮೋದಿ ಅವರು ಕೂಡ ಪ್ರತಿಯೊಂದು ಯುದ್ಧದ ಸಂದರ್ಭದಲ್ಲಿ ಆ ಯುದ್ಧದ ಸ್ಥಳಕ್ಕೆ ಹೋಗಿ ನಮ್ಮ ಸೈನಿಕರಿಗೆ ಹುರಿದುಂಬಿಸುವಂತ ಕೆಲಸವನ್ನ ಇವತ್ತು ನರೇಂದ್ರ ಮೋದಿಜಿಯವರು, ಅವತ್ತು AtalBihariVajpayeeಜಿ ಅವರು, ಇವತ್ತು ನರೇಂದ್ರ ಮೋದಿಜಿಯವರು ಏನು ಇವತ್ತು AtalBihariVajpayeeಜಿ ಅವರು ಹೆಜ್ಜೆ ಹೆಜ್ಜೆಗೂ ಏನು ದೇಶದ ಬಗ್ಗೆ ಒಂದು ಗಟ್ಟಿತನ ನಿಲುವನ್ನ ತೊಳ್ಕೊಂಡು ಹೋಗಿದ್ರು, ಇವತ್ತು ನರೇಂದ್ರ ಮೋದಿಜಿಯವರು ಕೂಡ ಅದೇ ರೀತಿ ನಡ್ಸ್ಕೊಂಡು ಹೋಗಿದ್ದಾರೆ. ಬಂಧುಗಳೇ, ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ನಾವು ತಳಮಟ್ಟದಿಂದ ಗಟ್ಟಿಯಾಗಿ ಕಟ್ಟಬೇಕಾಗ್ಯದ. ಯಾಕಂದ್ರ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಕೈಯನ್ನ ಮತ್ತಷ್ಟು ಬಲಪಡಿಸಬೇಕಾಗ್ಯದ. ಮತ್ತೆ ರಾಜ್ಯದಲ್ಲಿ ನಾವು ಅಧಿಕಾರಕ್ಕೆ ಬರಬೇಕಂದ್ರೆ ನಮ್ಮಲ್ಲಿರುವಂತ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ನಾವು ಬದಿಗಿಟ್ಟು ಒಂದು ಒಮ್ಮನಸ್ಸಿನಿಂದ ಇವತ್ತು ಸಂಘಟನೆ.
ಹೇಳಿರ್ತಕ್ಕಂಥ ನಮ್ದು ಇವತ್ತು ಹಂಗ ಆಗ್ತಾ ಇಲ್ಲ. ಇವತ್ತಿನ ಚುನಾವಣೆಗಳಾಗ್ಲಿ, ಇವತ್ತು ಆಡಳಿತಗಳಾಗ್ಲಿ, ಅಧಿಕಾರಕ್ಕೆ ನಾವು ಜೋತು ಬಿದ್ದು ಇವತ್ತು ಏನೇ ಶತಾಯ ಗತಾಯ ನಾವು ಅಧಿಕಾರ ಹಿಡಲೇಬೇಕು ಅನ್ನುವಂಥ ಒಂದು ಪರಿಸ್ಥಿತಿ ಒಳಗೆ ಇವತ್ತು ರಾಷ್ಟ್ರ ಮಟ್ಟದೊಳಗೆ ನಾವು ಇವತ್ತು ಕಾಣ್ತಾ ಇದ್ದೀವಿ. ಅಂತ ಒಬ್ಬ ಮೇಧಾವಿ ವ್ಯಕ್ತಿಗಳು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರು ನೂರನಿಗಳಲ್ಲಿ ಅವರ ಒಂದು ಬೂದಿಯನ್ನ, ಅವರ ಭಸ್ಮವನ್ನ ಬಿಟ್ಟಿರ್ತಕ್ಕಂಥದ್ದು. ಅಂದ್ರೆ ಅವರು ಇದ್ದಾಗೆ ಹೇಳಿದ್ರಂತೆ, ಏನಂತಂದ್ರೆ ನನ್ನ ಚಿತಾಭಸ್ಮದ ಭಸ್ಮವನ್ನು ಎಲ್ಲಾ ನದಿಗಳಲ್ಲಿ ಬಿಡಬೇಕು, ಅದನ್ನ ನಾನು ನನ್ನ ಮನಸ್ಸಿಗೆ ಸಂತೃಪ್ತಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.